ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA Intra ಗಾಡಿ ಕಳ್ಸ್ಕೊಟ್ಟಿಲ್ಲ, V10.
ಹಾಂ ಹಾಂ.
ಎಷ್ಟು ಮಾಡಲ್ ಇದು?
2021 sir, 21 ಮಾಡಲು.
ಓನರ್ಶಿಪ್ ಎಷ್ಟಿದೆ ಗಾಡಿ?
Single owner.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, FC 1 ವರ್ಷ 2 ತಿಂಗಳಿದೆ, ಇನ್ಶೂರೆನ್ಸ್ 2 ತಿಂಗಳೈತೆ.
ಇದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಎಲ್ಲ ಕ್ಲಿಯರ್ ಆಗಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
59,000 ಓಡಿದೆ.
59,000 ಇದೆಯಾ?
ಹಾಂ.
ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಸೂಪರ್ ಕಂಡೀಷನ್ ಇದೆ.
V10 ಇದು?
ಹಾಂ, Intra V10.
Container body?
Container body.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರಣ್ಣ?
ಇಲ್ಲ ಸರ್, ಶೋರೂಮಿಂದ ಹೆಂಗಿದೆ ಹಂಗೆ ಇದೆ, ಏನು ಅವ್ರು ಮಾಡ್ತಿಲ್ಲ.
ಹೌದಾ? ಟೈರ್ಗಳು ಚೆನ್ನಾಗಿದಾವ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ.
ಇದು ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಮೈಲೇಜ್ ಬರ್ತದೆ ಸರ್, ಅದು ಒಂದು 18 ಬರ್ತದೆ.
18.
ಲಾಂಗಲ್ಲಿ 16 ಸಿಟಿಯಲ್ಲಿ ಬರ್ತದೆ.
ಹೌದಾ?
ಹ್ಞೂ.
ಈ ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಐತ್ರೇನಾ ಇಲ್ಲ?
ಏನಿಲ್ಲ ಸರ್, ಒರಿಜಿನಲ್ ಇದೆ.
ಎಲ್ಲೈತೆ ಲೊಕೇಶನ್ ಇದು?
ಇದು ಬೆಂಗಳೂರು ಲಾಲ್ಬಾಗ್ ಹತ್ರ ವಿಲ್ಸನ್ ಗಾರ್ಡನ್.
ಬೆಂಗಳೂರು ಲಾಲ್ಬಾಗ್ ಹತ್ರ ವಿಲ್ಸನ್ ಗಾರ್ಡನ್.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 3.30 ಹೇಳ್ತಾ ಇದ್ದೀನಿ.
3.30 ಹೇಳ್ತಿದ್ದೀರಾ?
ಹ್ಞೂ, ನಿಮ್ಮ ಚಾನಲಿಂದ ಬಂದರೆ ಫುಲ್ ಆಫರ್ ಕೊಟ್ಬಿಡ್ತೀನಿ ಸರ್ ಈ ಗಾಡಿಗೆ.
ಹ್ಞೂ, ಏನು ಕೊಡ್ತೀರಣ್ಣ ಆಫರ್ ಇದು ಗಾಡಿಗೆ?
ನಿಮ್ಮ ಚಾನಲಿಂದ ಬಂದರೆ 4.10ಕ್ಕೆ ಮಾಡಿಕೊಟ್ಬಿಡ್ತೀನಿ ಸರ್.
4.10?
ಹಾಂ, 4.10.
ಇವಾಗ ಎಷ್ಟು ಹೇಳ್ತೀರಿ ಗಾಡಿಗೆ?
4.30 ಹೇಳ್ತಾ ಇದ್ದೀನಿ.
4.30 ಹೇಳ್ತಿದ್ದೀರಾ?
ನಿಮ್ಮ ಚಾನಲಿಂದ ಬಂದರೆ 20,000 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀನಿ.
20,000 ಬಿಟ್ಟು ಕೊಡ್ತಾ ಇದ್ದೀರಾ?
ಹ್ಞೂ.
4.10 ಕೊಡ್ತೀರಾ ಫೈನಲು?
ಹಾಂ.
ಇದು ಲೋನ್ ಆಪ್ಷನ್ ಏನಾದ್ರು ಐತಾನ ಗಾಡಿಗೆ?
ಬೆಂಗಳೂರು ಅಡ್ರೆಸ್ ಇದ್ದರೆ ಲೋನ್ ಹಾಕ್ಕೊಡ್ತೀರಿ ಸರ್ ನಾವೇ.
ಬೆಂಗಳೂರು ಅಂಡರ್ ಇದ್ದರೆ?
ಹ್ಞೂ.
ನೀವೇ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ನಾವೇ ಲೋನ್ ಮಾಡಿಸ್ಕೊಡ್ತೀವಿ.
4.10. ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನೀವು ಹೇಳಿದ್ರೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.